ನಮಸ್ತೆ ಮೊಬೈಲ್ ಟೆಕ್ ಇನ್ ಕನ್ನಡ ನಾನು ನಿಮ್ಮ ಮನೋಜ್ ಜಿ ಎಂ ಮಾತಾಡ್ತಾ ಇದ್ದೀನಿ ಹೇಳಿದರು ಹೇಗಿದ್ದೀರಾ ಫ್ರೆಂಡ್ಸ್ ಚೆನ್ನಾಗಿದ್ದೀರಾ ಅಂತಿದ್ದೀನಿ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಟ್ಯುಟೋನ ಶುರು ಮಾಡ್ತಾ ಇದ್ದೀನಿ ಇದು ಹೊಸ ಹೊಸ ಟ್ಯುಟೋರಿಯಲ್ ಹಾಗೆ ನಂದು ಇದು ಮೊದಲನೆಯ ಟ್ಯೂಟೋರಿಯಲ್ ಅಂತ ಹೇಳ್ತಾ ಈ ಟಿಟೋರಿನ ಶುರು ಮಾಡೋಣ ಫ್ರೆಂಡ್ಸ್ ಈಗ ನಾವು ತಿಳ್ಕೊಳ್ಕೊಂತಿರೋ ಅಂತಹ ಗೇಮ್ ಹೆಸರು ಹ್ಯಾಂಡ್ ಕ್ರಿಕೆಟ್ ಹ್ಯಾಂಡ್ ಕ್ರಿಕೆಟ್ ಅರ್ಚಿಕಾ ಅಗರ್ವಾಲ್ ಇವರು ಅಪ್ಡೇಟ್ ಮಾಡಿರ್ತಕ್ಕಂತಹ ಗೇಮು ಹ್ಯಾಂಡ್ ಕ್ರಿಕೆಟ್ ಸೊ ಈಗ ಪ್ಲೇ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅದನ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತಂದ್ರೆ ಅದನ್ನ ಹೇಗೆ ನಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ನೋಡೋಣ ಸೊ ಆಮೇಲೆ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಹೇಳೋದು ಮಾಡ್ತೀನಿ ಸೊ ಇಲ್ಲಿ ನೀವು ಟಾಕ್ ಬ್ಯಾಕ್ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಆದಷ್ಟು ಬೇಗನೆ ಟಾಕ್ ಬ್ಯಾಕ್ ಅಪ್ಡೇಟ್ ಮಾಡ್ಕೊಳ್ಳಿ ಸೊ ಟಾಕ್ ಬ್ಯಾಕ್ ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮಗೆ ಟಕ್ ಬ್ಯಾಕ್ ಮೆನ್ಯೂ ತೊಗೊಂಬಿಟ್ಟು ಅಲ್ಲಿ ಡಿಸ್ಕ್ರೈಬ್ ಸ್ಕಿನ್ ಅಂತ ಬರ್ತೀನಿ ನಾನು ಸರಿ ನಾನು ಟಕ್ ಬ್ಯಾಕ್ ಟಕ್ ಬ್ಯಾಕ್ ಮೆನ್ಯೂ ತೊಗೋತೀನಿ ನಾನು ಡಿಸ್ಕ್ರಿಪ್ಷನ್ ಅಂತ ಬಂದಿದ್ದೀನಿ ಕ್ಲಿಕ್ ಮಾಡ್ತೀನಿ ನಾನು ಇದು ಇತ್ರ ಇದೆ ಸ್ಕ್ರೀನ್ ಮೇಲೆ ಅದು ಓದಿ ಹೇಳ್ತಾ ಇದೆ 얘들아 ನೀವು ತಗೊಳ್ಳಿ फ्रेंड्स ओके ನಾವು ಈಗ ನಮ್ಮ 메인 ಟ್ರೈಯರ್ ಗೆ ಬಂದಿರೋಣ ನಾವು ಟ್ರೈಯಲ್ ಮಾಡ್ಕ ಬಂದಿರತೀರೋ ಹ್ಯಾಂಡ್ ಕ್ರಿಕೆಟ್ ಕ್ಯಾಥರಿನ್ ಕ್ಯಾಥರಿನ್

ಗೇಮ್ ನಿಮ್ಗೆ ಪ್ಲೇ ಸ್ಟೋರ್ ಲಿಂಕ್ ಬೇಕಾದ್ರೆ ನಮ್ಮ ಟೆಲಿಗ್ರಾಮ್ ಚಾನೆಲ್ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಆಮೇಲೆ ವಾಟ್ಸ್ಆಪ್ ಗ್ರೂಪ್ ಎಲ್ಲ ಎಲ್ಲ ಕಡೆ ನಾವು ಅಪ್ಲೋಡ್ ಮಾಡಿರ್ತೀವಿ ನೀವು ನೋಡಿ ರುಚಿಕ ಗರ್ಬೋದು ನಾಳೆ ಇನ್ಸ್ಟಾಲ್ ಮಾಡಿದ್ದೀನಿ ನೀವು ಬೇಕಂದ್ರೆ ಈ ತರ ನೋಡಿ ನಾನು ಪ್ಲೇ ಕೊಡ್ತೀನಿ ಮಾಡಿಬಿಟ್ಟು हैंड के तूती का करवालान तैरता कंता था इंस्टॉल मर कमेंट सर ने कहा प्ले करता है जीने सुसर पार्स बोलते

ಒಂದು ಕಿಟೋ ಒಂದು ಅವರ್ ಸೆಟ್ ಮಾಡಿದ ಇಲ್ಲಿ 10 ಅವರ್ ಗಂಟೆ ಇದೆ ಶೂಟ್ ಹೆಡ್ಜೆಟ್ ಟೇರ್ ಸರ್ ಚಾಟ್ಸ್ ಅಂದ್ರೆ ಚೂಸ್ ಹೆಡ್ಜರ್ ಟೇಲ್ಸ್ ಆರ್ ಟಾಸ್ ಅಂತ ಇರುತ್ತೆ ಇಲ್ಲಿ ಈಗ ನಾನು ಹೆಡ್ ಚೂಸ್ ಮಾಡಿದನೆ ಅದಕ್ಕೆ ನಾನು ಟಾಸ್ ಗೆ ಇದೀನಿ ಈಗ ಬ್ಯಾಟಿಂಗ್ ಆಕೆ ಮಾಡ್ಕೊಳ್ತೀನಿ ಇಲ್ಲಿ ಟೆನ್ ರನ್ಸ್ ಹೊಡಿತಕ್ಕಂತಹ ಆಪ್ಷನ್ ಇರುತ್ತೆ ಓಕೆ ನಾನು ಈಗ ಕೊಟ್ಟರೆ ಬರುತ್ತೆ ರನ್ ಸಿಕ್ಸ್ಟಿ ವಿಕೆಟ್ ಡಿವೈಸ್ ಬಿಟ್ ಸಿಕ್ಸ್ಟಿ ಒನ್ ರನ್ಸ್ ಅಂತ ಇದೆ ಅದು ಓಕೆ ಓಕೆ ಕೊಡೋಣ ಇವಾಗ

ಕಂಗ್ರಾಚುಲೇಷನ್ಸ್ ಈ ಒಂದು ಮ್ಯಾಚ್ ನೋಡಿ ಸ್ಕೋರ್ ಕಾರ್ಡ್ ನೋಡಬಹುದು ಫ್ರೆಂಡ್ಸ್ ನಾವು ಬಟನ್ ಮೇಲೆ ಕ್ಲಿಕ್ ಮಾಡಿದೆ ಟೋಟಲ್ ಓವರ್ಸ್ ಒನ್ ಪ್ಲೇಯರ್ ಟ್ವೆಂಟಿ ಸ್ಲಾಶ್ ಒನ್ ಅನ್ ಒನ್ ಪಾಯಿಂಟ್ ಓವರ್ ಅಂತ ಇದೆ ಪ್ಲೇಯರ್ ಬೀಟ್ಸ್ ಡಿವೈಸ್ ಅಂಡ್ ಫೋರ್ಟಿ ರನ್ಸ್ ಅಂದ್ರೆ ನಾನು ಡಿವೈಸ್ ಮೇಲೆ ಬೀಟ್ ಮಾಡಿರ್ತಕ್ಕಂತಹ ಓಕೆನಾ ಫ್ರೆಂಡ್ಸ್ ಓಕೆ ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅರ್ಥ ಈ ನಮ್ಮ ಮೊಬೈಲ್ ಟೈಕಿಂಗ್ ಕನ್ನಡ ಎಂಬ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಕಮೆಂಟ್ ಅಲ್ಲಿ ಏನ್ ವಿಡಿಯೋದಲ್ಲಿ ಏನ್ ತಪ್ಪಿದೆ ಅಂತ ತಿಳಿಸ್ಕೊಡಿ ನಾನು ಸರಿ ಮಾಡ್ಕೊಳಕ್ಕೆ ನೋಡೇ ನೋಡ್ತೀನಿ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ಚೆನ್ನಾಗಿರಿ ನಗ್ನಗ್ತಾ ಇರಿ ನಗಸ್ತಾ ಇರಿ ಅಂತ ಹೇಳ್ತಾ ನಾ ಮುಗಿಸ್ತಾ ಇದೀನಿ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್